ದೇಶದಾದ್ಯಂತ 78 ಲಕ್ಷ ಇಪಿಎಸ್ 95 ಪಿಂಚಣಿದಾರರು ಕನಿಷ್ಠ ಪಿಂಚಣಿಯನ್ನು 7,500 ರೂಪಾಯಿಗೆ ಹೆಚ್ಚಿಸುವುದು ಮತ್ತು ಅದನ್ನು ತುಟ್ಟಿ ಭತ್ಯೆಯೊಂದಿಗೆ ಲಿಂಕ್ ಮಾಡುವುದು, ತಾರತಮ್ಯವಿಲ್ಲದೆ ನಿಜವಾದ ವೇತನದ ಮೇಲೆ ಹೆಚ್ಚಿನ ಪಿಂಚಣಿ ಪ್ರಯೋಜನಗಳು, ವೈದ್ಯಕೀಯ ಸೌಲಭ್ಯಗಳು ಇತ್ಯಾದಿ ನ್ಯಾಯಯುತ ಬೇಡಿಕೆಗಳ ಈಡೇರಿಕೆಗಾಗಿ ಕಳೆದ 9 ವರ್ಷಗಳಿಂದ ನಿರಂತರವಾಗಿ ಹೋರಾಡುತ್ತಿರುವುದು ತಮ್ಮ ಗಮನದಲ್ಲಿದೆ. ಕಾರ್ಮಿಕ ಮತ್ತು ಉದ್ಯೋಗ ಸಚಿವರ ಭರವಸೆಯ ಮೇರೆಗೆ ಎಲ್ಲಾ ಪ್ರಮುಖ ಆಂದೋಲನಗಳನ್ನು ಮುಂದೂಡಲಾಯಿತು. ಮತ್ತು ಮಹಾರಾಷ್ಟ್ರದ ಬುಲ್ದಾನಾದಲ್ಲಿರುವ ಎನ್ಎಸಿ ಪ್ರಧಾನ ಕಚೇರಿಯಲ್ಲಿ ಮಾತ್ರ 24-12-2018ರಿಂದ ಉಪವಾಸ ಸತ್ಯಾಗ್ರಹ ನಡೆಯುತ್ತಿದೆ. ವಾಸ್ತವವೇನೆಂದರೆ, ಕಾರ್ಮಿಕ ಮತ್ತು ಉದ್ಯೋಗ ಸಚಿವರಾದ ಡಾಕ್ಟರ್ ಮನ್ಸುಖ್ ಜಿ ಮಾಂಡವೀಯ ಅವರು ಇಪಿಎಸ್ 95ರ ನಮ್ಮ ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿದ್ದಾರೆ. ಆದರೆ ದುಃಖದ ವಿಷಯವೇನೆಂದರೆ, ಎನ್ಎಸಿಯ ಬೇಡಿಕೆಯ ಪ್ರಕಾರ ಕನಿಷ್ಠ ಪಿಂಚಣಿಯನ್ನು 1,000ಕ್ಕೆ ಹೆಚ್ಚಿಸಲು ವಿಶೇಷ ಸಿಬಿಟಿ ಸಭೆಯನ್ನು ಕರೆಯಲಾಗಲಿಲ್ಲ. 1,000 ರೂಪಾಯಿಗಳಿಗೆ ಹೆಚ್ಚಿಸುವ ಪ್ರಸ್ತಾಪವನ್ನು ಸಿಬಿಟಿ ಸಭೆಯಲ್ಲಿ ಇನ್ನೂ ಅನುಮೋದಿಸಲಾಗಿಲ್ಲ. 2 ವರ್ಷಗಳ ಹಿಂದೆ ಸುಪ್ರೀಂ ಕೋರ್ಟ್ ನಿಜವಾದ ವೇತನದ ಮೇಲೆ ಹೆಚ್ಚಿನ ಪಿಂಚಣಿ ಪ್ರಯೋಜನಗಳ ಬಗ್ಗೆ ಆದೇಶ ನೀಡಿದ್ದರೂ, ತಾರತಮ್ಯವಿಲ್ಲದೆ ಎಲ್ಲ ಪಿಂಚಣಿದಾರರಿಗೆ ಹೆಚ್ಚಿನ ಪಿಂಚಣಿಯ ಪ್ರಯೋಜನವನ್ನು ನೀಡುವ ಮೂಲಕ ನಿಜವಾದ ಅರ್ಥದಲ್ಲಿ ನ್ಯಾಯವನ್ನು ಒದಗಿಸುವ ಬದಲು ನಿಯಮಗಳಲ್ಲಿ ತಿದ್ದುಪಡಿಸುವಂತಹ ಕಾರಣಗಳನ್ನು ತರುವ ಮೂಲಕ ಅವರು ಹೆಚ್ಚಿನ ಪಿಂಚಣಿಯ ಪ್ರಯೋಜನದಿಂದ ವಂಚಿತರನ್ನಾಗಿಸಲಾಗಿದೆ. ಇದು ನಿವೃತ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿಯಲ್ಲಿ ಕೋರಲಾಗಿದೆ.
ಹೋಗಿ ಬಂದಿದ್ದೀವಿ, ಮುಂಬೈ ಹೋಗಿ ಬಂದಿದ್ದೀವಿ, ಎಲ್ಲ ಥರದಿಂದ ಪ್ರತಿ ವರ್ಷ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ನಾವು ಸಂಘರ್ಷ ಮಾಡ್ತಾ ಇದ್ದೀವಿ. ನಮ್ಮ ದುರದೃಷ್ಟಕ್ಕೆ ನಾವೇನು ದೊಡ್ಡ ಇದು ಹೋದ ಡಿಮಾಂಡ್ ಇಟ್ಟಿಲ್ಲ. 2014ರಲ್ಲಿ ಆಗಿನ ಗೌರ್ಮೆಂಟ್ ನೇಮಕ ಮಾಡಿದಂಥ ಅವ್ರ ರಿಪೋರ್ಟ್ ಪ್ರಕಾರ ಅಂದರೆ, ಹಾಗೆ 2014ರಲ್ಲಿ 3,500 ರೂಪಾಯಿ ಬೇಸಿಕ್ ಪ್ಲಸ್ DA plus ವೈದ್ಯಕೀಯ ಅಂತ 11 ವರ್ಷ ಅವರು ರಿಪೋರ್ಟ್ ವರದಿ ಕೊಟ್ಟಿದ್ರು. ಆದರೆ ಆ ವರದಿ ಇನ್ನೂವರೆಗೆ ಇವತ್ತು 11 ವರ್ಷ ಆದರೂ ಇನ್ನೂವರೆಗೆ ಜಾರಿಗೆ ಬಂದಿಲ್ಲ. ಇವತ್ತು ನಮ್ಮ NAC ಸಂಘಟನೆಯವರು ಕಮಾಂಡರ್ ಅಶೋಕ್ ರಾವತ್ ಅಂತೇಳಿ ನಿವೃತ್ತ ಒಂದು ಕಮಾಂಡರ್ ಅವರು ತಮ್ಮ ಅವರಿಗೆ ತಿಂಗಳ ಒಂದು 2 ಲಕ್ಷ ರೂಪಾಯಿ ಪೆನ್ಷನ್ ನಮ್ಮ ಸಲುವಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಮನೆ ಬಿಟ್ಟು ಎಲ್ಲ ಬಿಟ್ಟು ನಮ್ಮ ಸಲುವಾಗಿ ಊರೂರು ಎಲ್ಲ ಕಡೆ ಎಲ್ಲ ಪ್ರದೇಶಗಳು ತಿರುಗಾಡ್ತಾ ಇದ್ದಾರೆ. ನಾವು ಎಷ್ಟು ಅವರಿಗೆ ತಾಯಿ ಇದು ಮಾಡಿದ್ರು ಭಾಳ ಕಡಿಮೆನೆ. ಸೊ ಈ ರೀತಿಯಾಗಿ ನೀವೆಲ್ಲರೂ ತಿಳಿಬೇಕು. ಮೊನ್ನೆ ನಿನ್ನೆ ಪೇಪರ್ನಲ್ಲಿ ಬಂದಿದೆ.
ಸಮನ್ವಯ ಸಮಿತಿ ಗೌರವಾಧ್ಯಕ್ಷ ಭೀಮಸೇನ್ ರಾವ್, ಕಾರ್ಯಾಧ್ಯಕ್ಷ ವೀರಭದ್ರಪ್ಪ ಅಂಬರ್ಪೇಟ್, ಪ್ರಧಾನ ಕಾರ್ಯದರ್ಶಿ ಪರಶುರಾಮ್, ಉಪಾಧ್ಯಕ್ಷರಾದ ಬಾಲಕೃಷ್ಣ, ಶರಣಯ್ಯ ಸ್ವಾಮಿ, ಜಂಟಿ ಕಾರ್ಯದರ್ಶಿಗಳಾದ ದಸ್ತಗಿರಿಸಾಬ್ ಕಾಕರಗಲ್, ಚಂದ್ರಕಾಂತ್, ಸಂಘಟನಾ ಕಾರ್ಯದರ್ಶಿ ಉಮೇಶಯ್ಯ, ಸಂಚಾಲಕ ರಮೇಶ್ ರಾವ್ ಕಲ್ಲೂರ್ಕರ್, ಖಜಾಂಚಿ ವೀರೇಶ್ ಬಾಬು ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. ನಂತರ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಅದೇ ರೀತಿಯಾಗಿ ಪಿಂಚಣಿದಾರರ ಪರವಾಗಿ ಸದನದಲ್ಲಿ ಧ್ವನಿ ಎತ್ತುವಂತೆ ಸಂಸದ ಜಿ. ಕುಮಾರ್ ನಾಯಕ್ ಅವರಿಗೆ ಮನವಿ ಮಾಡಿಕೊಳ್ಳಲಾಯಿತು.